ಮುಖಾಂತರ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಹದಿನಾರನೇ ತಾರೀಕಿಗೆ ನಡೆಯುವಂತಹ ಸಚಿವ ಸಂಪುಟದಲ್ಲಿ ನೀವು ನಾಗಮೋಹನ್ ದಾಸ್ ವರದಿಯನ್ನ ಸಂಪೂರ್ಣವಾಗಿ ಜಾರಿ ಮಾಡಲಿಕ್ಕೆ ನಿರ್ಣಯ ತಗೊಳ್ಬೇಕು. ಈಗಾಗಲೇ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಪತ್ರಿಕಾಗೋಷ್ಠಿ ಮುಖಾಂತರ ಸರ್ಕಾರಕ್ಕೆ ಮನವರಿಕೆ ಮಾಡ್ಕೊತಾ ಇದ್ವಿ. ಹಾಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಕೂಡ ಇವತ್ತು ನಾವು ನಮ್ಮೆಲ್ಲ ಸಮಗಾರ, ಮೋಚಿ, ಡೋರ ಎಲ್ಲ ಮಾದಿಗ ಸಂಬಂಧಿತ ಜಾತಿಗಳು ಇವತ್ತು ತಮ್ಮ ಮುಖಾಂತರ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡೋದೇನಂತಂದ್ರೆ, ಈಗಾಗಲೇ ನಮ್ಮ ಶಿವಾನಂದ ತೋಳಿ ವಕೀಲರು ಮಾತನಾಡಿದ್ದಾರೆ. ಅದರ ಮುಂದುವರೆದ ಭಾಗ ಅಂತಂದ್ರೆ, ಸದಾಶಿವ ಆಯೋಗದ ವರದಿ ಎಕ್ಸೆಪ್ಟ್ ಮಾಡಿದ ರೀತಿಯೊಳಗ ಅದನ್ನ ಬೇರೆ ಬೇರೆ ಜನಾಂಗ, ಎಲ್ಲ ಜನಾಂಗ ಅನ್ನೋದನ್ನ ಕೆಲವು ಜಾತಿಗಳು, ಬಲಗೈ ಜಾತಿಯ ಕೆಲವು ಸಂಘಟನೆಯವರು, ಬೋವಿ ಲಂಬಾಣಿಯ ಕೆಲವು ಸಂಘಟನೆಯವರು ಸದಾಶಿವ ವರದಿಯನ್ನು ಕೂಡ ವಿರೋಧ ಮಾಡಿದರು ಒಂದು ಕಡೆ. ಮತ್ತು ಮಾಧುಸ್ವಾಮಿನೂ ಕೂಡ ವರದಿಯನ್ನ ಸಲ್ಲಿಸಿದಾಗ ಕೂಡ ಅಪಸ್ವರ ಎತ್ತಿದ್ರು. ಏ ನಮಗೆ ಜನಸಂಖ್ಯೆ ಜಾಸ್ತಿ ಇದೆ ಅಂತ ಜಾಸ್ತಿ ಅನ್ನೋರು ನಾಗಮೋಹನ್ ದಾಸ ಸಮಿತಿಯಲ್ಲಿ ದಾಖಲು ಮಾಡಬೇಕಾಗಿತ್ತು. ಮಾಧುಸ್ವಾಮಿ ರಿಪೋರ್ಟ್ನಾಗ ಐದೂವರೆ, ನಾಲ್ಕೂವರೆ, ಆರು ಒಂದು ಅಂತ ಬಂದಾಗ ಅಪಸ್ವರ ಎತ್ತಿದ್ರು. ಸರ್ಕಾರ ಏನ್ ಹೇಳಿತ್ತು, ಇಲ್ಲ ನಾವು ಚಿತ್ರದುರ್ಗ ಸಮಾವೇಶದಾಗ ಪರಮೇಶ್ವರ ಅವರು ಹೇಳ್ತಾರೆ, ಚಿತ್ರದುರ್ಗ ಸಮಾವೇಶ ನಮ್ಮ ಸರ್ಕಾರ ಒಳ ಮೀಸಲಾತಿ ನಾವು ಬದ್ಧತೆ ಇದೀವಿ, ನಾವು ಪುನಃ ಕಮಿಷನ್ ನೇಮಕ ಮಾಡ್ತೀವಿ ಅನ್ನೋದನ್ನ ಸುಪ್ರೀಂ ಕೋರ್ಟು ಒಂದು ಆಗಸ್ಟ್ ಇಪ್ಪತ್ನಾಲ್ಕರಂದು ಒಂದು ತೀರ್ಪು ಬರ್ತೈತಿ. ಒಳ ಮೀಸಲಾತಿಗೆ ಸುಪ್ರೀಂ ಕೋರ್ಟು ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಅಂತ ಹೇಳಿದ ಮೇಲೆ ರಾಜ್ಯ ಸರ್ಕಾರ ಹಲವಾರು ಹೋರಾಟಗಳ ಒತ್ತಾಯ ತಗೊಂಡು ನಾಗಮೋಹನ್ ದಾಸ್ ಕಮಿಷನ್ ನೇಮಕ ಮಾಡ್ತಾರೆ. ಟರ್ಮ್ಸ್ ಕಂಡೀಷನ್ ಏನು? ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ಔದ್ಯೋಗಿಕ ಮತ್ತು ಸಾಮಾಜಿಕ ಅಂತರ, ದೌರ್ಜನ್ಯಕ್ಕೊಳಗಾದಂತಹ, ಅಸ್ಪೃಶ್ಯತೆ ಒಳಗಾದಂತಹ ಜಾತಿಗಳನ್ನ ಸುಮಾರು ನಾಲ್ಕು ಟರ್ಮ್ ಕಂಡೀಷನ್ ಒಳಗ ರಿಪೋರ್ಟ್ ಕೊಡ್ತೈತಿ. ಮನೆ ಮನೆಗೆ ಕೌಟುಂಬಿಕ ಸಮೀಕ್ಷೆ ಪ್ರಾಮಾಣಿಕ ಮಾಡಿದಂತಹ ನಾಗಮೋಹನ್ ದಾಸ್ ವರದಿ ಬಗ್ಗೆ ಇವತ್ತು ಅಪಸ್ವರ ಯಾಕೆ? ಅವ್ರು ನೇರವಾಗಿ ಹೇಳ್ತಾರೆ, ನಿಮ್ಮ ನಿಮ್ಮ ಜಾತಿಗಳನ್ನು ನೀವು ದಾಖಲು ಮಾಡಿಕೊಳ್ಳಿಲ್ಲ ಅಂದ್ರೆ ಯಾರು ತಪ್ಪು? ಇವತ್ತು ನಮ್ಮ ಜಾತಿಗೆ ಅನ್ಯಾಯ ಆಗಿದೆ ಅಂತ ಹೇಳೋರು ನೀವು ಇಲ್ಲಿವರೆಗೆ ಏನ್ ಮಾಡಿದ್ರಿ? ಮಲ್ಕೊಂಡಿದ್ರೇನು? ಸರ್ಕಾರ ನಿಮ್ಮದಿದೆ, ಅಧಿಕಾರಗಳು ನಿಮ್ಮದಿದೆ, ಎಲ್ಲವೂ ಹಿಡಿತ ನಿಮ್ಮ ಕೈಯಾಗಿದ್ದಾಗಲೂ ಕೂಡ ಮತ್ತೆ ಯಾಕೆ ಅಪಸ್ವರ? ಹಂಚ್ಕೊಂಡು ತಿನ್ನೋದು ಅಷ್ಟ ನಾವಿಬ್ರು ಅಣ್ತಮ್ಮರು. ಬಾಬಾ ಸಾಹೇಬ್ ಕೊಟ್ಟಂತ ಮೀಸಲಾತಿ ಬುತ್ತಿಯನ್ನು ಹಂಚ್ಕೊಂಡು ಉಣ್ಣಾಕ ಇಷ್ಟೊಂದು ಅಸಹಕಾರ ಬೇಡ. ನಾನು ವಿನಂತಿ ಮಾಡ್ತೀನಿ ಜ್ಞಾನಪ್ರಕಾಶ್ ಸ್ವಾಮೀಜಿಯವರಿಗೆ, ಸರ್ಕಾರ ನಿಮ್ಮ ಕೈಯಲ್ಲಿದೆ, ನೀವು ಹೇಳ್ದಾನೆ ನೀವೇ ಪುನಃ ಅದನ್ನ ನೇಮಕ ಆಯೋಗ ನೇಮಕ ಮಾಡ್ಬೇಕಂದವ್ರು. ನಾವು ಆಯೋಗ ಕೇಳಿದ್ದಿಲ್ಲ ಮಾದಿಗ ಸಮಾಜದವರು. ಮಾಧುಸ್ವಾಮಿ ರಿಪೋರ್ಟರ್ ಮಾಡಿ, ಸದಾಶಿವ ರಿಪೋರ್ಟರ್ ಮಾಡಿ ಅಂತ ಹೇಳಿದ್ವಿ ನಾವು. ನಾಗಮೋಹನ್ ದಾಸ್ ವರದಿನ ಆಯೋಗ ನೇಮಕ ಅಂತ ನಾವು ಕೇಳಿದ್ವ? ನಿಮ್ಮ ಬಲಗೈ ಜನಾಂಗದ ಹೋರಾಟ ಮತ್ತು ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಮತ್ತು ಇತರೆ ಈ ಪರಮೇಶ್ವರ ಮಾದೇವಪುರ ನೇತೃತ್ವದಲ್ಲಿ ಹೊಸ ಆಯೋಗ ನೇಮಕ ಮಾಡಿದ್ರು, ಹೊಸ ಆಯೋಗ ಮಾಡಿದ್ರಿ. ಹೊಸ ಆಯೋಗ ಅದನ್ನ ಸರಿ ದಾರಿಯಲ್ಲಿ ಕೆಲಸ ಹಚ್ಚಿ ನಿಮ್ ಧರ್ಮ ಅಲ್ವಾ? ಜನಾಂಗಕ್ಕೆ ಸರಿಯಾಗಿ ತಿಳುವಳಿಕೆ ಕೊಡಬೇಕಾಗಿತ್ತು. ನಾವ್ ಹೆಂಗ ಮಾದಿಗ ಜನಾಂಗದವರು ಮಾದಿಗ ಬರ್ಸ್ರಿ ಬರ್ಸ್ರಿ ನಾವ್ ಹೆಂಗ್ ಹೇಳಿದ್ವಿ, ಸಮಗಾರರು ಬರ್ಸ್ರಿ ನಾವ್ ಹೆಂಗ್ ಹೇಳಿದ್ವಿ, ಡೋರು ಬರ್ಸತ್ ನಾವ್ ಹೆಂಗ್ ಹೇಳಿದ್ವಿ, ನೀವ್ ಹಂಗೆ ಹೇಳ್ಬೇಕಾಗಿತ್ತು. ಮನೆ ಮನೆ ವಿಚಾರಗಳನ್ನ ತಿಳುವಳಿಕೆಯನ್ನು ಕೊಡುವುದು ನಿಮ್ ಕೆಲಸ. ಸರ್ಕಾರ ಮನೆ ಮನೆ ಕೌಟುಂಬಿಕ ಸಮೀಕ್ಷೆ ಮಾಡಿದೆ, ತಪ್ಪಂತ ಇಲ್ಲವೇ ಇಲ್ಲ. ನಿಮ್ಮಲ್ಲಿ ತಪ್ಪು ಅನ್ಸಿತ್ತಂದ್ರ ಏಕೆ ಹೇಳಿ ಆದಿ ಆಂಧ್ರ, ಆದಿ ದ್ರಾವಿಡ, ಆದಿ ಕರ್ನಾಟಕ ಅನ್ನೋದು ತಪ್ಪು ನಿಮ್ಗೆ ಹೆಂಗ ಹೆಂಗ ಅನ್ಸುತ್ತೆ? ಒಂದ್ ಪರ್ಸೆಂಟ್ ರಿಸರ್ವೇಶನ್ ಪ್ರತ್ಯೇಕ ತಗೊಂಡ್ರಿದ್ರಾಗ ಇಲ್ಲೇನು ತಪ್ಪಾಗುತ್ತೆ? ಮೊದಲನೇ ಮಾಧುಸ್ವಾಮಿ ರಿಪೋರ್ಟ್ನಲ್ಲಿ ಆದಿ ದ್ರಾವಿಡನ ಮಾದಿಗರು ಸೇರಿಸಿದ್ರು, ಆದಿ ಕರ್ನಾಟಕನ ಬಲಗೈರು ಸೇರಿಸಿದ್ರು. ಅವಾಗಲೂ ತಪ್ಪಾಗೈತೆ. ಮಾಧುಸ್ವಾಮಿ ರಿಪೋರ್ಟ್ನಲ್ಲಿ ಅದಕ್ಕಂತ ಐದೂವರೆ ಮಾಡಿದ್ರು. ಈಗ ಅದು ಬೇಡ ಅಂದ್ರೆ ಸಪ್ರೇಟ್ ಅಂದ್ರೆ ಸಪ್ರೇಟ್ ಕೊಟ್ಟರೆ ತಪ್ಪೇನಿದೆ? ನಾಗಮೋಹನ್ ದಾಸ್ ಕಮಿಷನ್ ವರದಿ ತಪ್ಪೈತೆ ಹೇಳಕ್ ಏನು ಆಧಾರಗಳು? ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದೀವಿ, ಈ ಗೊಡ್ಡು ಬೆದರಿಕೆಗೆ ಮುಖ್ಯಮಂತ್ರಿಗಳು ಹೆದರದೆ ನೀವೊಬ್ಬ ಸಮಾಜವಾದಿ, ಅಂಬೇಡ್ಕರ್ ಚಿಂತನೆ, ಬಸವಣ್ಣ ಚಿಂತನೆ ಅನ್ನೋದು ನಿಮ್ಮ ಮೈಯಲ್ಲಿ ರಕ್ತದಲ್ಲಿ ಹರಿತಿದ್ರೆ ಸಾಮಾಜಿಕ ನ್ಯಾಯದ ಪರವಾಗಿ ನೀವು ಶಕ್ತಿ ಇರಬೇಕು. ಹಸಿದವರ, ಬಡವರ, ನಿರುದ್ಯೋಗಿಗಳ ಸಮಸ್ಯೆಯನ್ನ, ಶೋಷಿತ ಸಮಾಜದ ನಿರುದ್ಯೋಗಿ ಸಮಸ್ಯೆಗಳನ್ನ ಎದುರಿಸುವ ತಾಕತ್ತು ನಿಮಗಿದ್ದಾಗ ಇದನ್ನು ಮೈಚಾರಿ ಬಿಟ್ಟು ನೀವು ಈ ಸಾಮಾಜಿಕ ನ್ಯಾಯಕ್ಕೆ ತೀರ್ಪು ಕೊಡಬೇಕಂತ ಒತ್ತಾಯ ಮಾಡ್ತಾ ಇದ್ದೇವೆ. ನೀವು ಸಿಂಹದ ಮರಿಯಾಗಿ, ಸಿಂಹದ ಸಿಂಹದಂತೆ ನೀವು ಗರ್ಜಿಸಬೇಕು ಸಾಮಾಜಿಕ ನ್ಯಾಯ ಕೊಡುವಲ್ಲಿ ಮುಖ್ಯಮಂತ್ರಿಗಳು. ನೀವೇನಾದ್ರೂ ಯಾರೋ ಒಬ್ಬರು ಹೇಳ್ತಾರೆ ಅನ್ನೋ ಕಾರಣಕ್ಕೆ ನೀವು ಬೆದರಿದ್ರೆ ಇಲ್ಲಿ ಸಾಮಾಜಿಕ ನ್ಯಾಯವನ್ನು ನೀವೇ ಕುಂತ ಕೊಡಿದಂಗೆ ಆಗುತ್ತೆ. ಮುಂದಿನ ದಿನಮಾನಗಳು ಅಂಬೇಡ್ಕರ್ ಹೆಸರಾಗಲಿ, ಬಸವಣ್ಣ ಹೆಸರಾಗಲಿ ಹೇಳೋದಕ್ಕೆ ನೈತಿಕತೆ ಇರುವುದಿಲ್ಲ ಸಿದ್ದರಾಮಯ್ಯ. ದಯವಿಟ್ಟು ಈ ದೊಡ್ಡ ಬೆದರಿಕೆ ಹೆದರ್ಕೊಳ್ಕೋಬೇಡಿ. ಭವಿ ಲಂಬಾಣಿ ಇರ್ಬೋದು, ಇನ್ನೊಬ್ರು ಇರ್ಬೋದು, ಯಾರೋ ಎದುರಿಸ್ಬೋದು ನಿಮಗೆ. ಭವಿ ಲಂಬಾಣಿಯವ್ರನ್ನ ಇವತ್ತು ಎಸ್ ಸಿ ಪಟ್ಟಿಯಿಂದ ಹೊರಗೆ ಹಾಕಿಟ್ಕೊಂಡ ನಿಮ್ಮ ಸರ್ಕಾರ ಇದ್ದಾಗ ಬಂದಾಗ ಬಿಜೆಪಿ ಉಳಿಸ್ಕೊಂಡು ಮಾಧುಸ್ವಾಮಿ ರಿಪೋರ್ಟ್ ಅವ್ರು ನಾಲ್ಕೂವರೆ ಪರ್ಸೆಂಟ್ ಕೊಟ್ಟಿದ್ದಲ್ಲ, ಆ ಭವಿ ಲಂಬಾಣಿ ಎಲ್ಲೇ ನ್ಯಾಯ ಆಗೈತಿ. ಮತ್ತೆ ಇವತ್ತು ಅವ್ರು ಅಪಸ್ವರ ಎತ್ತಾರೆ ಅಂತಂದ್ರೆ ಏನರ್ಥದು? ಮೂಲತಃ ನಿಮಗೆ ಎಸ್ ಸಿ ಒಳಗೆ ಇರಲ್ಲ, ಆದ್ರೂ ಕೂಡ ಬಿಜೆಪಿ ಸರ್ಕಾರ ಉಳಿಸ್ಕೊಂಡು ನಿಮ್ಮನ್ನ ಇಲ್ಲಿ ನಿಮ್ಮ ಬದುಕಿಗೂ ಹೊಸ ಬೆಳಕು ಕೊಡ್ಲಿಕ್ಕೆ ಮಾಧುಸ್ವಾಮಿ ರಿಪೋರ್ಟ್ ನಲ್ಲಿ ಅವಕಾಶ ಕೊಟ್ಟಿತ್ತು. ಅದನ್ನು ನಿರಾಕರಣೆ ಮಾಡಿದ್ರು. ಹೊಸ ಕಮಿಷನ್ ಕೇಳಿದ್ರು, ಹೊಸ ಕಮಿಷನ್ ಕೊಟ್ಟಿದೆ, ಹೊಸ ಕಮಿಷನ್ ನ್ಯಾಯವಾಗಿ ಇದೆ, ಅದನ್ನ ಯಾಕೆ ಒಪ್ಕೊಳ್ತಾ ಇಲ್ಲ? ಸಾಮಾಜಿಕ ನ್ಯಾಯದ ಪರವಾಗಿ ನಿಲ್ಲುವಂತ ಕಾಂಗ್ರೆಸ್ ಸರ್ಕಾರ ಪರಿಶಿಷ್ಟ ಜಾತಿ ಸಚಿವರು ಅತಿ ಹೆಚ್ಚಿದ್ರು. ಗೃಹ ಮಂತ್ರಿಗಳು ಪರಮೇಶ್ವರ್ ಅವರು, ಸಮಾಜ ಕಲ್ಯಾಣ ಸಚಿವರು, ಆಮೇಲೆ ಶಿವರಾಜ್ ತಂಗಡಿಗೆ ಅವರು, ಪ್ರಮುಖ ಖಾತೆಗಳಲ್ಲಿ ಪರಿಶಿಷ್ಟ ಜಾತಿ ಸಮಾಜಗಳಿದ್ದರು. ನಿಮ್ಮೊಳಗೆ ಕುತ್ಕೊಂಡು ನಿರ್ಣಯ ಮಾಡಬೇಕಾಗಿತ್ತು. ಇದನ್ನ ಇಷ್ಟೊಂದು ಹೊರಗಡೆ ಚರ್ಚೆಗೆ ಬಿಡಬಾರ್ದಾಗಿತ್ತು. ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ರೆ, ಮೊದಲು ನಿಮ್ಮ ಎಸ್ ಸಿ ಸಚಿವರನ್ನು ಮೊದಲು ಕಟ್ಟಾಕಿ. ಈ ಗೊಂದಲಗಳ ಸೃಷ್ಟಿ ಮಾಡಲಿಕ್ಕೆ ದಲಿತ ಸಚಿವರೇ ಕುಮ್ಮಕ್ಕೆ ಕಾರಣ. ಸರ್ಕಾರಕ್ಕೆ ಅಪಪ್ರಚಾರ, ಅಪವಾದ ಬರಲಿಕ್ಕೆ ದಲಿತ ಸಚಿವರು ಕುಮ್ಮಕ್ಕೆ ಕಾರಣ. ಹಾಗಾಗಿ ಒಂದು ಸಮಾಜಗಳು ಅಪಸ್ವರ ಎತ್ತಾ ಇದ್ದಾರೆ ಈ ಸಾಮಾಜಿಕ ನ್ಯಾಯ ವಿರುದ್ಧ. ಅದಕ್ಕೋಸ್ಕರ ಇಲ್ಲಿ ಗಂಭೀರವಾಗಿ ಮುಖ್ಯಮಂತ್ರಿಗಳು ಇದನ್ನ ನಾಗಮೋಹನ್ ದಾಸರ ವಿಷಯದಲ್ಲಿ ಅತ್ಯಂತ ಎಚ್ಚರಿಕೆಯಿಂದ ಸ್ಪಷ್ಟ ನಿಲುವು ತೆಗೆದುಕೊಳ್ಬೇಕು. ಯಾರು ಹೇಳ್ತಾರೆ, ಯಾರು ಬೆದರಿಸ್ತಾರೆ ತಿಳ್ಕೊಂಡು ಮತ್ತೆ ಹದಿನಾರನೇ ತಾರೀಕು ಸಚಿವ ಸಂಪುಟದಲ್ಲಿ ತಾವುಗಳು ಇದನ್ನು ನೆನೆಗುದಿಗೆ ಕೆಡವಿದ್ರೆ ಅದರ ದುಷ್ಪರಿಣಾಮ ಇಡೀ ಮೈಸೂರು ಜಿಲ್ಲೆ ಎದುರಿಸಬೇಕಾಗುತ್ತೆ, ಸರ್ಕಾರ ಎದುರಿಸಬೇಕಾಗುತ್ತೆ. ನಾವಂತೂ ಮಾಡುವ ಮಡಿ ಯಾರು ವಿರೋಧ ಮಾಡ್ತಾರೆ ಅವ್ರನ್ನ ಗುಂಪು ಮಾಡೋರು, ಬೋವಿ ನಮ್ಮನ್ನು ವಿರೋಧ ಮಾಡ್ತಾರೆ, ಬಲಗೈ ವಿರೋಧ, ಎಲ್ಲರೂ ಒಂದು ಗ್ರೂಪ್ ಮಾಡಿ ನಮಗ್ ಬೇಕಾದ್ರೆ ಆರು ಪರ್ಸೆಂಟ್. ನಮಗೆ ಯಾವ ಯಾವ ಆಯೋಗದವರು ಹೆಚ್ಚಿನ ಪರ್ಸೆಂಟ್ ಕೊಟ್ಟೇ ಇಲ್ಲ. ಸದಾಶಿವದಲ್ಲಿ ಆರು ಹೇಳಿದ್ರು, ಮಾಧುಸ್ವಾಮಿಯಲ್ಲಿ ಆರು ಹೇಳಿದ್ರು, ನಾಗಮೋಹನ್ ದಾಸದಲ್ಲಿ ಆರು ಹೇಳ್ತಾರೆ. ಅಷ್ಟೇ ಕೊಟ್ಬಿಟ್ಟು ಸಾಕು ನಮಗೆ, ನಮ್ಮ ಪಾಲನ್ನು ಕೊಟ್ಟುಬಿಡು ಸ್ವಾಮಿ.
ಯಾರನ್ನ ಕೇಳಿ ನೀವು ಯಾರನ್ನ ಕೇಳಿ ಅದೇನೋ ಕೋಳಿ ಕೇಳಿ ಮಸಾಲೆ ಅರ್ಧಂಗ ಆಗುತ್ತೆ ನಿಮ್ಮ ಬಳೆ. ನಮ್ಮ ಪಾಪ ನಮ್ದು ಆರು ಪರ್ಸೆಂಟ್ ಐತ್ರ ನಮ್ಗೆ ಕೊಟ್ಬಿಡಿ. ನೀವು ಯಾವ ಕ್ಲಬ್ಬರ ಮಾಡ್ರಿ, ಪೂಜೆ ಇಡ್ರಿ, ಇಲ್ಲ ಬೇಡ ಅಂತಂದ್ರೆ ಅದ್ರಾಗ ನಂತರ ನೀವು ಚರ್ಚೆ ಮಾಡಿ ಅವ್ರು ಒಪ್ಕೊಂಡು. ಇಲ್ಲಿ ನಮ್ಮ ಪರ್ಸೆಂಟೇಜ್ ಇಪ್ಪತ್ತೈದು ವರ್ಷದ ಹೋರಾಟದ ವಿಷಯ ಬಂದಾಗ ನಮ್ಮ ಬೇಡಿಕೆ ಇದು ಪ್ರಮುಖ. ಯಾರು ಇಪ್ಪತ್ತೈದು ವರ್ಷ ಹೋರಾಟ ಮಾಡಿಲ್ಲ, ವಿರೋಧ ಮಾಡೋರು ನಮ್ಮ ಜೊತೆಗೆ. ಇವತ್ತು ಸಾಮಾಜಿಕ ನ್ಯಾಯದಲ್ಲಿ ಸಹೋದರತೆಯಿಂದ ಕೂಡಿ ಬಾಳುವ ಕೆಲಸಕ್ಕೆ ನಾವೆಲ್ಲರೂ ಹೋಗ್ಬೇಕಾಗೈತಿ. ಭವಿಷ್ಯತ್ತಿನಲ್ಲಿ ಸಮಾಜಕ್ಕೆ ಹೊಸ ಬೆಳಕನ್ನು ಕೊಡಬೇಕಾದ ನಮ್ಮ ಧರ್ಮ. ಅದಕ್ಕೋಸ್ಕರ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಅಕಸ್ಮಾತ್ ಇದು ನಮ್ಮ ವಿಚ- ಒಂದೇ ವಿಚಾರ, ಹೊಟ್ಟೆ ತುಂಬಿದವರ ಬಗ್ಗೆ ಹೊಟ್ಟೆ ತುಂಬಿದವರು ವಿರೋಧ ಮಾಡ್ತಾರೆ ಅಂತಕೊಂಡು ಹೊಟ್ಟೆ ಹಸಿವಿನಿಂದ ಸಾಯುವವರ ಬಗ್ಗೆ ಸರ್ಕಾರ ವಿಚಾರ ಮಾಡಬೇಕು. ಅಲ್ಲಿ ವಿರೋಧಕ್ಕೆ ಹೆಚ್ಚು ಆಸ್ಪದ ಕೊಡದೇನೆ ಅದನ್ನು ಬಗೆಹರಿಸುವ ಕೆಲಸ ಹೋಮ್ ಮಿನಿಸ್ಟರ್ ಮಾಡಬೇಕು, ಸಮಾಜ ಕಲ್ಯಾಣ ಸಚಿವರು ಮಾಡಬೇಕು. ಯಾಕಂತಂದ್ರೆ ಈ ಸಬ್ ಕಮಿಟಿ ಕೂಡ ನಿಮ್ಮ ಜನಾಂಗದವರು ಇದ್ದಾರೆ. ಅಲ್ಲಿ ಹದಿನೇಳು ಜನ ಸಬ್ ಕಮಿಟಿ ಮಾಡ್ಕೊಂಡ್ರಿ ಈ ಕಮಿಷನ್ದವ್ರು. ನಾವು ನಮ್ಮ ಜನಾಂಗದವರು ಸೇರಿಸಿಕೊಂಡು ಎಲ್ಲಾ ಮಾಧ್ಯಮದವ್ರು ಒತ್ತಾಯ ಮಾಡಿದಾಗ ನೀವು ಸೇರಿಸ್ಕೊಂಡಿರ್ರಿ ನೀವು. ಈಗ ನೀವು ಅಪಸ್ವರ ಎತ್ತಿದ್ರ ಕಾರಣ ಏನು? ಯಾವ ನೈತಿಕತೆ ಮೇಲೆ ಅಪಸ್ವರ ಎತ್ತಿದ್ರಿ ನೀವು? ಇದು ನಾನು ಬಹಳ ನೋವಿನ ಸಂಗತಿ, ಅತ್ಯಂತ ಖಾರವಾಗಿ ಮಾತಾಡ್ತಾ ಇದ್ದೀನಿ. ಅಕಸ್ಮಾತ್ ಈ ಗೊಂದಲವನ್ನು ಮುಂದುವರಿಸಿದ ಅಂತಂದ್ರೆ ಭವಿಷ್ಯತ್ತಿನಲ್ಲಿ ದಲಿತ ಮುಖ್ಯಮಂತ್ರಿ ಅಂತ ತಿಳ್ಕೊಂಡು ತಾವೇನು ಪರಮೇಶ್ವರ್ ಅವರು ಮಾದಿಗರು ಓಡಾಡ್ತಿಲ್ಲ, ನಿಮ್ಮ ಹೋರಾಟಕ್ಕೆ ಮಾದಿಗರು ಬೆಕ್ಕ ಹಾಕ್ತಾರೆ ಅನ್ನೋದನ್ನ ಎಚ್ಚರಿಕೆಯನ್ನು ನಿಮ್ಗೆ ಹೇಳುತ್ತಾ, ಆದಷ್ಟು ಬೇಗ ಸಾಮಾಜಿಕ ನ್ಯಾಯಕ್ಕೆ ಒಂದು ಹೊಸ ಅಧ್ಯಾಯವನ್ನು ಬರೀಬೇಕು ಅಂತ ತಿಳ್ಕೊಂಡು ನಿಮ್ಮನ್ನು ಒತ್ತಾಯ ಮಾಡಿ ಈ ಗೋಷ್ಠಿಯನ್ನು ಮಾಡ್ತಾ ಇದ್ದೀನಿ. ಈ ಗೋಷ್ಠಿಯಲ್ಲಿ ಈಗಾಗಲೇ ನಮ್ಮ ಶಿವಾನಂದ ಕವಡಿಯವರು, ರಾಮ್ ಕದಂ ಅವರು, ಕಾಂತಿಚಂದ್ರ ಜ್ಯೋತಿ, ಚಂದ್ರಶೇಖರ್ ಮುಂಡೇವಾಡಿ, ಸತ್ಯಪ್ಪ ದಳವಾಯಿ, ಲಕ್ಷ್ಮಣ್ ಚಂದ್ರಗಿ, ಸುನೀಲ್ ಕಂಬೋಗಿ ಅವರಿದ್ದಾರೆ. ಅದಕ್ಕೋಸ್ಕರ ಈಗ ನಮ್ಮ ಒತ್ತಾಯ ಇಷ್ಟೇ, ಸರ್ಕಾರಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಯಾವುದೇ ದೊಡ್ಡ ಬೆದರಿಕೆಗೆ ಬೆದರದೆ ನಿಷ್ಕಲ್ಮಶ ಭಾವನೆಯಿಂದ ಸಾಮಾಜಿಕ ವ್ಯವಸ್ಥೆಯ ಹರಿಕಾರರಾಗಿ ನೀವು ಭವಿಷ್ಯತ್ತಿನಲ್ಲಿ ಒಂದು ಐತಿಹಾಸಿಕ ಐತಿಹಾಸದ ಉಳಿಬೇಕಾಗಿತ್ತಂತಂದ್ರೆ ನಾಗಮೋಹನ್ ದಾಸ್ ವರದಿಯನ್ನು ಯಥಾವತ್ತಾಗಿ ಜಾರಿಗೆ ತಗೊಂಡ್ಬರ್ರಿ. ಈ ನಾಗಮೋಹನ್ ದಾಸ್ ವರದಿಯಲ್ಲಿ ಲೋಪದೋಷ ಆಗಿದ್ರೆ ನಮಗೆ ಆರು ಪರ್ಸೆಂಟ್ ಅನ್ನು ಪ್ರತ್ಯೇಕವಾಗಿ ದಯವಿಟ್ಟು ಕೊಡಿ. ಆರು ಪರ್ಸೆಂಟ್ ಮಾತ್ರ ನೀವು ದಯವಿಟ್ಟು ಆ ಹದಿನಾರನೇ ತಾರೀಕಿಗೆ ಪ್ರತ್ಯೇಕ ಮೀಸಲಾತಿ ನೀವು ತಮಿಳುನಾಡು ಮಾದಿಗರು ಕೊಡಲೇಬೇಕು. ಅಕಸ್ಮಾತ್ ಅದು ತಪ್ಪಾಗೈತಿ ಇದು ತಪ್ಪಾಗೈತೆ ಅಂತಂದ್ರೆ ನಿಮ್ಮ ಲೋಕ ನಿಮ್ಮ ನಿಮ್ಮ ನೋಡೋ ದೃಷ್ಟಿಕೋನ ಲೋಪದೋಷ, ನಿಮ್ಮ ವಿಚಾರ ತಪ್ಪು ತಿಳುವಳಿಕೆ ಇರ್ಬೋದು. ಆದ್ರೆ ಮೂರು ಆಯೋಗಗಳು ಮುಂದಿದ್ದಾಗ ಈಗ ತಪ್ಪತ್ತು ಹೇಗೆ ಎಲ್ಸಕ್ಕೆ ಸಾಧ್ಯ ಆಗುತ್ತೆ ನಿಮಗೆ? ಅದಕ್ಕೋಸ್ಕರ ನಾವು ಪದೇ ಪದೇ ನಮ್ಮನ್ನ ಬೀದಿಗಿಟ್ಟು ರಕ್ತ ಸುರಿದು ಈಗಾಗಲೇ ನಮ್ಗೆ ಜೀವಹರಣ ಮಾಡಿದ್ರಿ, ಜೀವ ಕಳ್ಕೊಂಡಿವಿ. ಜೀವಹರಣ ಆಗಿ ಜೀವ ಕಳ್ಕೊಂಡು ನಿರುದ್ಯೋಗಿ ಎದುರ್ತಾ ಇದ್ದೀವಿ ನಮ್ಮ ಮಾದಿಗ ಸಮಾಜ. ಮತ್ತೊಮ್ಮೆ ಭರವಸೆಯನ್ನ ಈ ಮಾದಿಗ ಸಮಾಜ ಸಿದ್ದರಾಮಯ್ಯ ಮೇಲೆ ಹದಿನಾರು ತಾರೀಕು ನಾವು ಇಟ್ಟಿರ್ತೇವೆ. ಹದಿನಾರು ತಾರೀಕಿನ ನಂತರ ಸಿದ್ದರಾಮಯ್ಯನವರು ಮಾತಿನ ತಪ್ಪಿದ್ರೆ ಅನಿವಾರ್ಯ ಸರ್ಕಾರದ ವಿರುದ್ಧ ನಾವು ಮತ್ತೆ ಬೃಹತ್ ಹೋರಾಟವನ್ನ ಕೈಗೊಳ್ತೀವಿ ಅಂತ ಹೇಳಿ ಈ ಗೋಷ್ಠಿ ಮುಖಾಂತರ ಹೇಳ್ತಾ ಇದ್ದೇವೆ.